ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ ಕೆ ಎನ್ ಎನ್ ಮಂಡಿ ಚಾನಲ್ಗೆ ಸ್ವಾಗತ ನೂರ ತುಂಬಾ ರೂಪಾಯಿ ಐದು ರೂಪಾಯಿ ನೂರ ಐದು ನೂರ ಐದು ನೂರ ಐವತ್ತೂರೂರ ಎಪ್ಪತ್ತು ರೂಪಾಯಿ ನೂರ ಎಪ್ಪತ್ತೈದು ರೂಪಾಯಿ ನೂರ ಎಪ್ಪತ್ತೈದು ಎಪ್ಪತ್ತೈದು ಎಂಬತ್ತು ರೂಪಾಯಿ ನೂರ ಎಂಬತ್ತೈದು ನೂರ ಎಂಬತ್ತೈದು ರೂಪಾಯಿ ನೂರ ತೊಂಬತ್ತೈದು ರೂಪಾಯಿ ನೂರ ಇಪ್ಪ ಎಂಬತ್ತು ఇన్నూరు రూపాయి ఇన్నూర ఐదు రూపాయ ఇన్నూరైదు ఇన్నూర ఐదు ఇన్నూర హూపా ఇన్నూర హూర హైదు రూపాయ ఇన్నూరా రూపాయి నూర్ ఇప్పటి నూరా నలవత్ నూర్ నలైదు ೂರ ಎಪ್ಪ ರೂಪಾಯಿ ಇನ್ನೂರ ಐದು ಇನ್ನೂರ ಐದು ಇನ್ನೂರ ಹತ್ತು ರೂಪಾಯಿ ಇನ್ನೂರ ಹದಿನೈದು ಇನ್ನೂರ ಹದಿನೈದು ರೂಪಾಯಿ ಇನ್ನೂರ ಹದಿನೈದು ಹದಿನೈದು ರೂಪಾಯಿ ಇನ್ನೂರ ಹದಿನೈದು ಇನ್ನೂರ ಹದಿನೈದು